ಇಂದಿನ ಈ ವಿಶಿಷ್ಟ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿ ವೃಂದಗತ ಸಮಾಜ ಕಾರ್ಯ ಅಪೂರ್ವ ಕೃತಿಯನ್ನು ಬಿಡುಗಡೆ ಮಾಡಿ ಅತ್ಯಂತ ಮೌಲ್ಯಯುತ ಮಾತುಗಳನ್ನಾಡಿ ಈ ಗಳಿಗೆಯವರೆಗೆ ಎದ್ದೋಗದಲೇ ಎಲ್ಲರಿಗೆ ಸ್ಫೂರ್ತಿಯನ್ನು, ಆ ನಿಟ್ಟಿನಲ್ಲಿ ಅಪಾರ ಬದ್ಧತೆಯನ್ನು ಪ್ರದರ್ಶನ ಮಾಡಿ ನಮ್ಮೆಲ್ಲರ ಮೇಲೆ ಪ್ರಭಾವ ಬೀರಿರುವ ಸನ್ಮಾನ್ಯ ಈ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಸನ್ಮಾನ್ಯ ಎನ್ ನರಸಿಂಹಮೂರ್ತಿ ಅವರೇ, ಈ ವೇದಿಕೆಯಲ್ಲಿ ಇದುವರೆಗೆ ಮಾತನಾಡಿದ ಎಲ್ಲ ಸಹೋದರ ಸಹೋದರಿಯರೇ, ಈ ಕಾರ್ಯಕ್ರಮಕ್ಕೆ ಅತ್ಯಂತ ಗೌರವವನ್ನು ತಂದುಕೊಂಡಿರ್ತಕ್ಕಂಥ ಸಮಾಜ ಕಾರ್ಯ ಸಾಹಿತಿ, ಸಂಶೋಧಕ, ಸನ್ಮಿತ್ರರಾದ ಸನ್ಮಾನ್ಯ CR Gopal ಅವರೇ, ಈ ಸಮಾರಂಭ ಆರಂಭವಾದ ಕ್ಷಣದಿಂದ ಇದು ಸಾಗಿದ ರೀತಿ ಎಲ್ಲರನ್ನೂ ಹಿಡಿದಿಟ್ಟುಕೊಂಡ ವಿಶಿಷ್ಟತೆ, ಆ ವತಿಯಿಂದ ಸಮಾರಂಭದ ಮಧ್ಯೆ ಯಾರು ಎದ್ದು ಹೋಗದ ಹಾಗೆ ಪರಿಣಾಮ ಬೀರಿದ ಒಂದು ಸತ್ವಶಾಲಿ ಶಕ್ತಿಯ ಕಾರಣವಾದ ಎಲ್ಲ ಅಂಶಗಳ ಬಗ್ಗೆ ಈ ಸಮಾರಂಭ ನನ್ನ ದೃಷ್ಟಿಯಲ್ಲಿ 2020ರ ಈ ಸಂದರ್ಭದಲ್ಲಿ ಇದೊಂದು ಅಪೂರ್ವವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಹೆಚ್ಚು ಬೆಲೆಯನ್ನು ನಾವು ಕೊಡಬೇಕು. ಇಲ್ಲಿರ್ತಕ್ಕಂಥವರು ಅದನ್ನು ಕೊಟ್ಟಿ.
ಕನ್ನಡ ಪುಸ್ತಕಗಳ ಬಗ್ಗೆ, ಕನ್ನಡ ವಿವಿಧ ವಿಷಯಗಳಿಗೆ ಸಂಬಂಧಪಟ್ಟ ಕೃತಿಗಳ ಬಗ್ಗೆ ಅನೇಕರು ಅನೇಕ ರೀತಿಯ ಪ್ರಭಾವಯುತ ಮಾತುಗಳನ್ನು ಆಡಿದ. ಅವುಗಳ ನಡುವೆ ಇವತ್ತು ಇಲ್ಲಿ ಮಾತನಾಡಿದಂತಹ ಎಲ್ಲ ವಾಗ್ಮಿಗಳು ಖಂಡಿತವಾಗಿಯೂ ತುಂಬ ಮೌಲ್ಯಯುತ ಮಾತುಗಳನ್ನು ಆಡಿದ. ನನಗೆ ಡಾಕ್ಟರ್ CR Gopal ಅವರನ್ನು ಕಂಡಾಗ, ಅವರ ಕೃತಿಗಳನ್ನು ಓದಿದಾಗ, ಅವರ ಆ ಸರಳ, ಸುಂದರ, ಅರ್ಥಪೂರ್ಣ ನಿರೂಪಣೆ ಬಹಳ ಇಷ್ಟವಾಗುತ್ತೆ. ಆ ಥರ ಕೃತಿಗಳಿದ್ದರೆ ಖಂಡಿತವಾಗಿಯೂ ಪುಸ್ತಕಗಳನ್ನು ಕೊಂಡುಕೊಂಡು ಓದುವವರ ಸಂಖ್ಯೆ ತಾನೇ ತಾನಾಗಿ ಹೆಚ್ಚಾಗುತ್ತೆ. ಸನ್ಮಾನ್ಯ CR ಗೋಪಾಲ್ರವರು ಅವರ ವೈಯಕ್ತಿಕ ಬದುಕು, ಅವರ ವೃತ್ತಿ ಬದುಕು, ಅವರ ಸಾರ್ವಜನಿಕ ಜೀವನ ನನ್ನ ದೃಷ್ಟಿಯಲ್ಲಿ ಒಂದು ಮಾದರಿ ಪ್ರಯತ್ನದ ಉಪಾಧಿಯಲ್ಲಿ ಇರುತ್ತೆ. ಅಂಥವರನ್ನ ಗುರುತಿಸಿದ ಸನ್ಮಿತ್ರ MH ರಮೇಶ್ರವರನ್ನ ನಾನು ಈ ನಿಟ್ಟಿನಲ್ಲಿ ವಿಶೇಷವಾಗಿ ಅಭಿನಂದಿಸ್ತೇನೆ. ನಮ್ಮಲ್ಲಿ ಇವತ್ತು ರಮೇಶ್ ತಮ್ಮ ಪ್ರಕಾಶನದ ವತಿಯಿಂದ ಏನೇ ಇರಲಿ, ಅದು ವಿಶೇಷವಾದ ರೀತಿಯಲ್ಲಿ ಇರಬೇಕು. CR ಗೋಪಾಲ್ರವರಂತವರ ವತಿಯಿಂದಲೇ ನಾನು ಬಳಸಬೇಕು, ನಾನು ಪ್ರಕಟಿಸುವ ಪುಸ್ತಕ ಹೆಸರಾಂತ ಪ್ರಕಾಶಕರಾಗಿರುವ ಸಪ್ನಾ ಬುಕ್ ಹೌಸಿಗೆ ಬೀಳಬಾರದು ಅನ್ನುವ ಬದ್ಧತೆಯಿಂದ ಪುಸ್ತಕಗಳನ್ನು ಪ್ರಕಟಿಸುವ ಪ್ರಯತ್ನ ಒಂದು ಮಾದರಿ ಪ್ರಯತ್ನ. ನನಗೆ ಈ ಥರದ CR ಗೋಪಾಲ್ರವರ ಪ್ರಯತ್ನ, MH ರಮೇಶ್ರವರ ಪ್ರಯತ್ನ ಈ ಮಟ್ಟದಲ್ಲಿ ಇರುವಾಗ ಇಲ್ಲಿ ನಾನು ಗಮನಿಸ್ತೇನೆ, ವಿಶ್ವವಿದ್ಯಾಲಯದ ಮುಖ್ಯಸ್ಥರು, ವಿಶ್ವವಿದ್ಯಾಲಯದ ವಿವಿಧ ಹಂತಗಳ ಬೋಧಕರು, ರಾಜಕೀಯ ಮುಖಂಡರು, ಸಮಾಜದಲ್ಲಿ ಪ್ರಭಾವಿ ವ್ಯಕ್ತಿಗಳು ಇಲ್ಲಿ ಉಪಸ್ಥಿತರಿದ್ದೇವೆ. ಅವರು ಇಂತಹ ಸಂದರ್ಭದಲ್ಲಿ ಏನು ಪ್ರಯತ್ನ ಮಾಡಬಹುದು, ಈ ಥರದ ಭಾಷಣ ಕೈಪಿಡಿ, ಅದು ಕೈಪಿಡಿ ಅಷ್ಟೇ ಆಗಿಲ್ಲ, ಒಂದು ಮಾದರಿ ಮೇರು ಕೃತಿಯಾಗಿದೆ. ಅಂತಹ ಮಾದರಿ ಮೇರು ಕೃತಿಗಳನ್ನು ಆದಷ್ಟು ಹೆಚ್ಚು ಸಂಖ್ಯೆಯ ವ್ಯಕ್ತಿಗಳು ಕೊಂಡು ಓದುವ ಹಾಗೆ ಈ ಥರದ ಕೃತಿಗಳನ್ನು ಒಂದು ವಿಶೇಷ ಸಾಮೂಹಿಕ ಸಾವಿರಾರು ಪುಟಗಳ ವಿಶಿಷ್ಟ ಕೃತಿಯೋಪಾದಿಯಲ್ಲಿ ಇಂತಹ ಲೇಖಕರ ಕೃತಿಗಳನ್ನು ಪ್ರಕಟಿಸಿ ಆ ಪುಸ್ತಕಗಳು ವಿಶ್ವವಿದ್ಯಾಲಯದ ಸ್ನಾತಕ ಸ್ನಾತಕೋತ್ತರ ತರಗತಿಗಳಿಗೆ ಪಠ್ಯ ಪುಸ್ತಕಗಳೋಪಾದಿಯಲ್ಲಿ, ಪರಾಮರ್ಶನ ಗ್ರಂಥಗಳೋಪಾದಿಯಲ್ಲಿ ಹೆಚ್ಚು ಹೆಚ್ಚು ಜನರನ್ನು ತಲುಪುವ ಹಾಗೆ ಮಾಡಿಕೊಡುವ ಕಡೆ ಪ್ರತಿಯೊಬ್ಬರ ಆಶಯ ಮತ್ತು ಪ್ರಯತ್ನ ಅವರವರ ಶಕ್ತಾನುಸಾರ ಆಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಈ ಸಭೆ ಖಂಡಿತವಾಗಿಯೂ ಒಳ್ಳೆಯ ರೀತಿಯಲ್ಲಿ ಸ್ಪಂದಿಸುತ್ತೆ ಅನ್ನುವ ಆಶಯವನ್ನು ಇಟ್ಟುಕೊಂಡು ನಮ್ಮಲ್ಲಿ ಇವತ್ತು ಕನ್ನಡ ಪುಸ್ತಕಗಳನ್ನು ಕೊಂಡು ಓದುವವರ ಸಂಖ್ಯೆ ಕ್ಷೀಣಿಸ್ತಾ ಇದೆ. ಬರೆಯುವವರ ಸಂಖ್ಯೆಯೂ ಕೆಲವು ದೃಷ್ಟಿಯಿಂದ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಕ್ಷೀಣಿಸ್ತಾ ಇದೆ. ಅದಕ್ಕೆ ಕಾರಣಗಳಿವೆ. ಆ ಕಾರಣಗಳನ್ನು ನಮ್ಮಂತಹ ಪ್ರಜ್ಞಾವಂತರು ಅದರ ಒಳಹೊಕ್ಕು ನೋಡಿ ಏನು ಕಾರಣಕ್ಕೆ ಹೀಗಾಗ್ತಾ ಇದೆ ಆ ನ್ಯೂನತೆಗಳು, ಆ ಕೊರತೆಗಳು, ಆ ದೋಷಗಳು ದೂರವಾಗಿ ಬೇಕಾದ ರೀತಿಯ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿ ಕೊಡುವ ಕಡೆ ನನ್ನ ವತಿಯಿಂದ ಏನು ಪ್ರಯತ್ನ ಮಾಡಬಹುದು? ಒಂದು ಉನ್ನತ ಸ್ಥಾನಮಾನದಲ್ಲಿರ್ತಕ್ಕಂತಹ ಸಂದರ್ಭದಲ್ಲಿ ಅಂತಹ ವ್ಯಕ್ತಿಗಳು ಏನು ಪ್ರಯತ್ನ ಮಾಡಬಹುದು? ನಾವು ಈ ನಿಟ್ಟಿನಲ್ಲಿ ಹೆಚ್ಚು ಅರ್ಥಪೂರ್ಣವಾಗಿ ಆಲೋಚನೆ ಮಾಡುತ್ತಾ ಸನ್ಮಾನ್ಯ CR ಗೋಪಾಲ್ರವರಂಥವರಿಗೆ ಅವರ ಈ ವಯೋಮಾನದಲ್ಲಿಯೂ ಆ ಸ್ಫೂರ್ತಿಯಿಂದ ಕೆಲಸ ಮಾಡಿರ್ತಕ್ಕಂಥದ್ದು ಇದೆಯಲ್ಲ, ಅದು ಖಂಡಿತವಾಗಿಯೂ ಒಂದು ಮಾದರಿ ಪ್ರಯತ್ನ. ಅದಕ್ಕಾಗಿ ನಮ್ಮೆಲ್ಲರ ವತಿಯಿಂದ ಅವರನ್ನು ವಿಶೇಷವಾಗಿ ಮತ್ತೊಮ್ಮೆ ಅಭಿನಂದಿಸ್ತೇನೆ. ಬಂಧುಗಳೇ, ಕೊನೆಯದಾಗಿ ಒಂದು ಮಾತು. ನಮ್ಮಲ್ಲಿ ನಾನು ಇಲ್ಲಿ ಮಾತನಾಡಿದ ಪ್ರತಿಯೊಬ್ಬರನ್ನು ಗಮನಿಸಿದೆ. ಆ ಪ್ರತಿಯೊಬ್ಬರ ಮಾತು ತುಂಬ ಸಂತೋಷ ಕೊಡ್ತಕ್ಕಂತಹ, ಬರೆದಿಟ್ಟುಕೊಳ್ತಕ್ಕಂತಹ ಮಾತಾಗಿದ್ದು, ಅಂತಹ ಪ್ರಚೋದನೆ ಇಂತಹ ಸಭೆಯ ವತಿಯಿಂದ, ಇಂತಹ ಸಮಾರಂಭದ ವತಿಯಿಂದ ಸಿಗಲು ಬೇಕು. ಆ ಎಲ್ಲ ಗುಣ ವಿಶೇಷಗಳನ್ನು ಇವತ್ತಿನ ಕಿರಿಯ ಪೀಳಿಗೆ ಇನ್ನೂ ಹೆಚ್ಚು ಹೆಚ್ಚು ಪ್ರಮಾಣದಲ್ಲಿ ಮಾನ್ಯ ಮಾಡಬೇಕು ಎಂಬ ಆಶಯವನ್ನು ವ್ಯಕ್ತಪಡಿಸಿ, ಈ ದಿನ ಇಲ್ಲಿಗೆ ಆಗಮಿಸಿ ಇಷ್ಟು ಮಾತನಾಡುವುದಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೆ ನನ್ನ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಜಗತ್.